ಬಂಧುಗಳೇ ನಮಸ್ಕಾರ.
live ಯಾರ್ದಲ್ಲ ಐತೆ?
ಎಲ್ಲಿದೆ?
live ಹಾಕ್ತಾ ಇಲ್ವಾ?
ಸುಮಾರು 11:30ರಿಂದ ನಾವು ಈ ಭ್ರಷ್ಟ ಅಧಿಕಾರಿಗಳಿಗೆ ನಾಗರಿಕ ಸನ್ಮಾನ ಮಾಡ್ತಕ್ಕಂಥ
ಒಂದೊಂದು ಜಾಗ ಎತ್ಕೊಂತ ಇಲ್ಲ ಅಣ್ಣ, ಪೂರ್ತಿ ವಿಡಿಯೋ ಮಾಡ್ಕೊಂಡು ಹಾಕ್ರಿ ಅಣ್ಣ.
live
ಒಂದು
live ತಗೊಂತ ಇಲ್ಲ ನಾನು.
ಈಗ ಅಂತೈತೆ.
ವಿಶೇಷವಾದಂತಹ ಒಂದು ಅಭಿಯಾನ
ನಿಮ್ದು
ಅವ್ರದ್ದು
ಇದನ್ನ ಇವತ್ತು
ಪರ್ಸನಲ್ ಪೇಜ ಬೇರೆ?
ಅವ್ರದ್ದು ಅವ್ರದ್ದು.
ಹಮ್ಮಿಕೋಬೇಕಾಗಿತ್ತು, ಹಮ್ಮಿಕೊಂಡಿದ್ದೀವಿ. ಒಂದು ಅರ್ಧ ಗಂಟೆ ತಡವಾಯಿತು. ಆದರೂ ಏನ್ ಸಂದೇಶ ಕೊಡಬೇಕಾಗಿತ್ತು ಅದನ್ನ ನಾಗರಿಕ ಸಮಾಜದಲ್ಲಿ ಈ ತಾಲೂಕಿನ ರೈತರಾಗಿ ನಾಗರಿಕರಾಗಿ ಅದನ್ನು ಕೊಟ್ಟಿದ್ದೀವಿ ಅಷ್ಟೇ. ಇಲ್ಲಿ ವ್ಯಕ್ತಿಗತವಾಗಿ ಯಾರನ್ನು ಅವಮಾನ ಮಾಡ್ತಕ್ಕಂಥದ್ದು, ಅವ್ರನ್ನ ಡಿಮೋಟಿವೇಟ್ ಮಾಡ್ತಕ್ಕಂಥ ಕೆಲಸ ಅಲ್ಲ ಇದು. ಆದ್ರೆ ಸರ್ಕಾರಿ ಆಡಳಿತ ವ್ಯವಸ್ಥೆ, ಆಡಳಿತ ಸುಧಾರಣೆ ಆಗಲೇಬೇಕು. ಸರ್ಕಾರಿ ಆಡಳಿತ ಸುಧಾರಣೆ ಆಗದೆ ಹೋದ್ರೆ ನಾವು ಆಯ್ಕೆ ಮಾಡ್ತಕ್ಕಂಥ ಜನಪ್ರತಿನಿಧಿಗಳಿಂದ ಹಿಡಿದು ಕಷ್ಟಪಟ್ಟು ದುಡಿದು ಕಟ್ಟತಕ್ಕಂಥ ತೆರಿಗೆ ಹಣದಲ್ಲಿ ಸಂಬಳ ಪಡೆಯೋ ಅಧಿಕಾರಿಗಳು ಇವರೆಲ್ಲರೂ ಸಹ ವೇಸ್ಟ್ ಆಗ್ತದೆ. ಸರ್ಕಾರಿ ವ್ಯವಸ್ಥೆ ಚೆನ್ನಾಗಿದ್ರೆ ಅಷ್ಟೇನೆ ನಾವು ನಮ್ಮ ಮಕ್ಕಳು, ನಮ್ಮ ಮರಿಮಕ್ಕಳು, ಮೊಮ್ಮಕ್ಕಳಿಗೆ ಒಂದು ಒಳ್ಳೆ ವ್ಯವಸ್ಥೆಯನ್ನ ಕೊಟ್ಟು ಹೋಗೋದಕ್ಕೆ ಸಾಧ್ಯ ಇದೆ. ಈ ವ್ಯವಸ್ಥೆಯನ್ನ ಕಾಪಾಡ್ಕೋಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಇದು ಕೇವಲ ಜನಪ್ರತಿನಿಧಿಗಳದಷ್ಟೇ ಅಲ್ಲ, ಅಧಿಕಾರಿಗಳದಷ್ಟೇ ಅಲ್ಲ. ಯಾಕೆಂದ್ರೆ ಇವತ್ತು ದಿನೇ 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 ಆಡಳಿತ ವ್ಯವಸ್ಥೆಯನ್ನ ಸಂಪೂರ್ಣ ಲಂಚ, ಭ್ರಷ್ಟಾಚಾರ, ದುರಾಸೆ, ದ್ವೇಷ, ಅಸೂಯೆಗಳ ಕಾರಣಕ್ಕಾಗಿ ಇವತ್ತು ಬಡವರು ಮಕ್ಕಳು ಕಾಲಿಗೆ ಮೆಟ್ಟಿಲ್ದಂಗೆ ಸವಿಯ ತಕ ಇವತ್ತು ಸರ್ಕಾರಿ ಕಚೇರಿಗಳಿಗೆ ಅಲಸ ಲೆವೆಲ್ಗೆ ಬಂದೈತಿ. ಇದು ಜನಸ್ನೇಹಿ ಆಗ್ಬೇಕು. ಸಾಕಷ್ಟು ಇವತ್ತು ಆನ್ಲೈನು ಬೇರೆ ಬೇರೆ ಸುಧಾರಣೆಗಳಾಗ್ತಾ ಇದ್ದಾವೆ. ಎಷ್ಟೆಲ್ಲ ಸುಧಾರಣೆಗಳಾದ್ರೂ ಈ ಚಾಪೆಗಡೆ ರಂಗೋಲಿ ಕೆಳಗೆ ನುಸಿತಕ್ಕಂಥ ಕೆಟ್ಟ ಬುದ್ಧಿ ಇದು ಕಲ್ತ್ಬಿಟ್ಟೈತಿ, ನಮ್ಮ ಸರ್ಕಾರಿ ವ್ಯವಸ್ಥೆ ಒಳಗೆ ನುಗ್ಗಿಬಿಟ್ಟೈತಿ. ಅದು ಕಡಿಮೆ ಆಗ್ಬೇಕು ಅಂತಂದ್ರೆ ನಾವು ಅವರನ್ನ ಗೌರವಿಸ್ಬೇಕಾಯ್ತಿ. ಗೌರವಿಸ್ಲೇಬೇಕು. ಈಗ ಮೂರನ್ನು ಬಿಟ್ಟರ್ನೆ ಗೌರವಿಸ್ಬೇಕಪ್ಪ.